ನ್ಯೂಸ್ಗೆ ಸ್ವಾಗತ ನಾನು ಆಶಾ ಉದ್ದವ್ ಠಾಕ್ರೆ ಪರವಾಗಿ ಶರದ್ ಪವಾರ್ ಪರವಾಗಿ ಕಾಂಗ್ರೆಸ್ ಪರವಾಗಿ ಈಗ ಜನ ಇದ್ದಾರೆ ಇವತ್ತು ಅಲ್ಲಿ ಏನು ಎಫೆಕ್ಷನ್ ಆಗಿ ಹೋಗಿದ್ರಲ್ಲ ಎಲ್ಲ ಶಾಸಕರು ಅವ್ರು ಪಶ್ಚಾತ್ತಾಪಡ್ತಿದ್ದಾರೆ ಈಗ ಅವರೆಲ್ಲ ವಾಪಸ್ ಬರ್ತಾರೆ ಏಕನಾಥ್ ಶಿಂದೆ ಅವರು ಚುನಾವಣೆ ಮುಗಿದ್ರೆ ಒಂದ್ ತಿಂಗಳಲ್ಲಿ ಮಾಜಿ ಮುಖ್ಯಮಂತ್ರಿಗಳಾಗ್ತವೆ ಕಾಂಗ್ರೆಸ್ನ ನಮ್ಮಲ್ಲಿ ಯಾವ್ದು ನಂಬರ್ ಹೈಕಮಾಂಡ್ ಇದೆ ಹೈಕಮಾಂಡ್ ಏನ್ ನಿರ್ಧಾರ ಮಾಡ್ತಾರೆ ಆಗ್ತದೆ ಏಕನಾಥ್ ಸಿಂಧೆ ಅವರು ತಿಂಗಳ ನಂತರ ಚೀಫ್ ಮಿನಿಸ್ಟರ್ ಎಲ್ಲಾ ಎನ್ ಸಿ ಪಿ ದಿಂದ ಹೋದವ್ರು ಹೋದವರು ಈಗ ಎಲ್ಲರೂ ಉದ್ದವ್ ಠಾಕ್ರೆ ನನಸ್ತಾ ಇದಾರೆ ಎಲ್ಲರೂ ಶರದ್ ಪವಾರ್ ನೆನೆಸ್ತಾ ಇದ್ದಾರೆ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ ಮುಂದೆ ನಮ್ ದಾರಿ ಹೆಂಗಪ್ಪ ಫ್ಯೂಚರ್ ನಮ್ದು ಭವಿಷ್ಯ ಹೆಂಗೆ ಅಂತೇಳಿ ಪಶ್ಚಾತಾಪ ಮಹಾರಾಷ್ಟ್ರದಾಗ ನಮ್ ನೇಬರಿಂಗಿಲ್ಲ ಇನ್ನೂ ಸ್ವಲ್ಪ ಒಂದು ಅಭಿವೃದ್ಧಿ ಇದೆ ಇಲ್ಲ ರಾಜಧಾನಿ ಈ ಬಾರಿ ಏನು ಲೋಕಸಭಾ ಚುನಾವಣೆ ಜವಾಬ್ದಾರಿ ಕೊಟ್ಟಿದ್ದಾರೆ ಕೆಲಸ ಅಂತಂದ್ರೆ ರಾಜೀನಾಮೆ ಕೊಡಬೇಕಾಗುತ್ತೆ ನಮ್ಮಲ್ಲಿ ಅಂತ ಯಾವ್ದು ಕೂಡ ಡಿಸ್ಕಷನ್ ಆಗಿಲ್ಲ ಅಥವಾ ಯಾವ್ದು ಕೂಡ ಆಗಿಲ್ಲ ಆದರೆ ನೈತಿಕವಾಗಿ ಅದನ್ನು ಸಹ ಎಲ್ಲರೂ ಪ್ರಯತ್ನ ಮಾಡುವಂತ ಇರ್ತದೆ ಕೆಲವೊಂದು ಮತಕ್ಷೇತ್ರ ಇರ್ತಾವಲ್ಲ ಈಗ ಪಾಪ ಅಲ್ಲಿ ಇವತ್ತು ಬಹಳ ನಮಗೆ ಕಷ್ಟವಾದಂತಹ ಪರಿಸ್ಥಿತಿ ಇರ್ತದೆ ಅಲ್ಲಿ ಫೈಟ್ ಒಂದು ಕೆಲಸ ನಮ್ಮ ಶಾಸಕರು ಸಚಿವರು ಇರ್ತದೆ ಹೀಗಾಗಿ ಯಾವುದೂ ಇಲ್ಲ ಅದಾಗ್ಲೂ ಕೂಡ ಇಪ್ಪತ್ತಿಂತ ಜಾಸ್ತಿ ಸಿಕ್ತೀನಿ ಏಕನಾಥ್ ಜೊತೆ ಬಣ್ಣ ಸಂಪರ್ಕದಲ್ಲಿ ಅಂತ ಅಂದ್ರೆ ಕಾಂಗ್ರೆಸ್ ಅವ್ರ ಜೊತೆ ನೋಡಿಪ್ಪ ಏಕನಾಥ್ ಶಿಂದೆ ಅಲ್ಲಿ ಏಕನಾಥ್ ಶಿಂದೆ ಅವರ ಶಿವಸೇನೆ ನಿರ್ಣಯ ಮಾಡ್ತದೆ ಅಜಿತ್ ಪವಾರ್ ಅವರ ಎನ್ ಸಿಪಿ ನಿರ್ಣಯ ಮಾಡ್ತಾರೆ ಎಲ್ಲರೂ ಮತ್ತೆ ಉದ್ದವ್ ಠಾಕ್ರೆ ಮತ್ತು ಶರದ್ ಪವಾರ್ ಕಡೆ ಹೋಗ್ತಾರೆ ಬರ್ಲಿರ್ಕೊಂಡ್ಬಿಡಿ ना सर बता सर द बीजेपी लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए साथ में बेल आइकॉन को भी क्लिक कीजिए साथ ही साथ लाइक शेयर और कमेंट करना ना भूलिए